ಆ, ತಲುಪಲಿಲ್ಲ, ನಮ್ಮ ಸಿನಿಮಾ ಬಗ್ಗೆ ಅವರಿಗಿನ್ನೂ ಆ, ಆ, ಅಷ್ಟು ಮಾಹಿತಿ ಸಿಕ್ಕಲಿಲ್ಲ ಅನ್ನುವಂಥದ್ದು ನಮ್ಮ ತಂಡದಲ್ಲಿ ಆ, ಒಂದು ಎಲ್ಲರಿಗೂ ಒಂದು ಅಭಿಪ್ರಾಯ ಬಂದು ಎಲ್ಲರೂ ಕೂತು ಮಾತಾಡಿ ಒಂದು ನಿರ್ಧಾರಕ್ಕೆ ಬರ್ತೀವಿ, ಇಲ್ಲ ಈಗ ಬರೋದು ಬೇಡ, ಆ, ಮುಂದೆ ಒಂದು ಒಳ್ಳೆ ಡೇಟ್ ನೋಡಿಕೊಂಡು ಬರೋಣ ಅಂತ. ಸೊ ಅದಕ್ಕೆ ಆ, ನಮ್ಮ ನಿರ್ಮಾಪಕರು ಹಾಗೆ ನನ್ನ ಇಡೀ ಚಿತ್ರತಂಡ, ನನ್ನ ಟೆಕ್ನಿಷಿಯನ್ಸ್ ಎಲ್ಲರೂ ಒಪ್ಕೋತಾರೆ. ಸೊ ಅದಾದ ನಂತರ ಈಗ ಎಲ್ಲವೂ ಕೂಡಿ ಬಂದು ಆ, ಈ ಫೆಬ್ರವರಿ ಇಪ್ಪತ್ತಕ್ಕೆ ನಾವು ಸಿನಿಮಾವನ್ನು ರಿಲೀಸ್ ಮಾಡೋಣ ಅಂತ ನಿರ್ಧರಿಸಿ ಇದೊಂದು ಪ್ರೆಸ್ ಮೀಟ್ನ ಇವತ್ತು ಕರೆದಿದ್ದೀವಿ. ನೀವು ಬಂದಿರೋದಕ್ಕೆ ಎಲ್ಲರಿಗೂ thanks. So ನಾವೇನೋ ಅವತ್ತು ಪುಷ್ ಮಾಡಿದ್ವಿ ಡೇಟ್ನ, ಈಗ ನಾವು ನಿಮ್ಮ ಹತ್ರ ಕೇಳ್ಕೊತಾ ಇದ್ವಿ, ದಯವಿಟ್ಟು ನಮ್ಮನ್ನು ನೀವು ಜನರ ಹತ್ರ ಆದಷ್ಟು ಪುಷ್ ಮಾಡಿಸಿ, ನಿಮ್ಮ ಸಹಕಾರ ಸಹಾಯ ತುಂಬ ಅಗತ್ಯ ನಮಗೆ. ಮಾರ್ನಮಿ ಒಂದು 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 ಒಳ್ಳೆಯ ಕಥೆ ಸರ್. ಮೊದಲನೇದಾಗಿ ಒಂದಿಷ್ಟು ವಿಷಯಗಳಿದೆ, ಅಂದರೆ ಹುಲಿ ವೇಷದ ಹಿನ್ನೆಲೆ ಆಗಿರ್ಬೋದು ಅಥವಾ ಕರಾವಳಿ ಭಾಗದಲ್ಲಿ ನಡೆಯುವಂತಹ ಒಂದು ಒಳ್ಳೆಯ ಪ್ರೇಮ ಕಥೆ. ಸೊ ಅಲ್ಲಿ ಎಲ್ಲವೂ ಇದೆ, ಅಂದರೆ ಆ್ಯಕ್ಷನ್ ಇದೆ, ರೊಮ್ಯಾನ್ಸ್ ಇದೆ, ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲವೂ ಇದೆ. ಜೊತೆಗೆ ಆ, ಕೊನೆಯಲ್ಲಿ ಸಿನಿಮಾ ನೋಡಿ ಆ, ಕೊನೆಗೆ ಹೋಗಬೇಕಾದ್ರೆ ಸಂಬಂಧಗಳ ಬೆಲೆ, ಒಂದು ರಿಲೇಷನ್ಶಿಪ್ನ ವ್ಯಾಲ್ಯೂಸ್ ಏನು ಅನ್ನೋದು ಆ, ಸಿನಿಮಾದಲ್ಲಿ ಗೊತ್ತಾಗುತ್ತೆ ಸರ್.
ಪ್ರಶ್ನೆಗಳಿದ್ರೆ ಉತ್ತರ ಕೊಡ್ಬೋದು ನಾವು ಅಷ್ಟೇ ಈಗ, ಯಾಕಂದರೆ ಮತ್ತೆ ರಿಪೀಟ್ ಮಾಡಿದಂಗೆ ಆಗುತ್ತೆ ಅದನ್ನೇ ಕೂಡ ಮತ್ತೆ ಹೇಳಿದ್ರೆ.
ಬಟ್ ನಮಗೆ ಆಸ್ ಎ ಹೀರೋ ನಿಮಗೆ ಈ ಸಿನಿಮಾ ಎರಡು ಶೇಡಲ್ಲಿ ನಾವು ನೋಡ್ತೀವಿ ಆ್ಯಕ್ಚುಲಿ ಕೆಲವೊಂದು ಟ್ರೈಲರ್ ನೋಡಿದಾಗ. ಸೊ ಅದು ಹೇಗೆ ನೀವು ಅದು ಹೇಗಿತ್ತು ನಿಮ್ಗೆ ಆ ಕ್ಯಾರೆಕ್ಟರ್ ಯಾವ ಥರ ಹ್ಯಾಂಡಲ್ ಮಾಡಿದ್ರಿ, ಹೇಗೆ?
ಎರಡು ಶೇಡ್ ಅಂತ ಏನು ಹೇಳಿದ್ರೆ ಅದೇ ಕಥೆಯಲ್ಲಿ ನಾವು ತೋರಿಸಿದ ಹಾಗೆ ಒಂದು ಹಸು ಹುಲಿಯಾದ ಕತೆ ಅಂತ ಒಂದು ತೋರಿಸ್ತೀವಿ. ಮ್ಯಾನೇಜ್ ಮಾಡೋದಕ್ಕೇನಿಲ್ಲ, ಕಥೆಯಲ್ಲಿ ಆ ಕ್ಯಾರೆಕ್ಟರ್ನ ತುಂಬ ಚೆನ್ನಾಗಿ ನೀಟಾಗಿ ನಂಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ನಂಗೆ ಆ್ಯಕ್ಟ್ ಮಾಡೋದಕ್ಕೆ ತುಂಬ ಅನುಕೂಲ ಆಯಿತು, ಅಂದರೆ ಈಸಿ ಆಯಿತು ಅದು. ಎರಡು ಶೇಡ್ ಕೂಡ, ಅಂದರೆ ಶೇಡ್ ಇಲ್ಲ ಅದು ಆ್ಯಕ್ಚುಲಿ ಮೂಮೆಂಟ್ಗೆ ಆ ಸಿಚುವೇಶನ್ ತಕ್ಕಂಗೆ ಮನುಷ್ಯ ಚೇಂಜ್ ಆಗ್ತಾನೆ. ಯಾವುದೇ ಮನುಷ್ಯ ಕೂಡ ಸಿಂಪಲ್ ಆಗಿರ್ತಾನೆ ಅವನು, ಎಕ್ಸ್ಟ್ರೀಮ್ ಲೆವೆಲ್ ಹೋದಾಗ ಅಥವಾ ತನ್ನವ್ರಿಗೆ ಏನೋ ಒಂದು ಆಘಾತ ಆದಾಗ ಅವ್ನು ಬೇರೆ ಫೇಸ್ ರಿವೀಲ್ ಆಗುತ್ತೆ. ಆ ಥರದಲ್ಲಿ ಒಂದು ಕಂಡಿರೋಂಥ ಒಂದು ಮುಖ ಅದು. ಸೊ ಅದರಲ್ಲಿ ಬೇರೆ ಬೇರೆ ಫೇಸ್ಗಳೇನಿಲ್ಲ, ಅದು ಆ ಸಿಚುವೇಶನ್ ತಕ್ಕಂಗೆ ಒಂದು ಚೇಂಜ್ ಆಗೋದು ಅಷ್ಟೇ ಅಲ್ಲಿ. ಅದೇನು ಕಷ್ಟ ಅಂತ ಅನಿಸಿಲ್ಲ ಸರ್ ನನಗೆ. ಕತೆ ಗೊತ್ತಿರೋದ್ರಿಂದ, ಆ ಪಾತ್ರ ಗೊತ್ತಿರೋದ್ರಿಂದ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಾಣಿಸುವಂತಹ ಒಂದು ಏನು ಹೇಳ್ತಾರೆ ಅದು ಸಿಚುವೇಶನ್ ತಕ್ಕಂಗೆ ಅದಕ್ಕೆ ರಿಯಾಕ್ಟ್ ಮಾಡುವಂಥ ಒಂದು ಇದು ಅಷ್ಟೇ ಅದು. ಯಾ ಅದೇ ಸಡನ್ನ ಕೇಳಿದಾಗ ಅದು ಮಂಗಳೂರು ಭಾಷೆ ಎಲ್ಲ ಒಂಚೂರು ಯೋಚನೆ ಮಾಡ್ಬೇಕಾಗತ್ತೆ. ಎಂತ ಮಾರ್ರೆ ಊಟ ಆಯ್ತಾ, ಇದು ಹೇಳ್ಬೋದು ಅಷ್ಟೇ, ಸಿಂಪಲಾಗಿ ಹೇಳ್ಬೋದಾದ್ರೆ ಇದು ಹೇಳ್ಬೋದು ಅಷ್ಟೇ. ಯಾಕಂದ್ರೆ ಸಿನಿಮಾದಲ್ಲಿ ಅಂದರೆ ಸ್ಕ್ರಿಪ್ಟ್ ಇರುತ್ತೆ, ನಾವೆಲ್ಲ ಅದು ಬೈಹಾರ್ಟ್ ಮಾಡಿರ್ತೀವಿ, ಸೊ ಅಲ್ಲಿ ಈಸಿಯಾಗಿ ಬರುತ್ತೆ. ಇಲ್ಲಿ ಈ ಥರ ಕೇಳಿದ್ರೆ ಒಂಚೂರು ಕಷ್ಟ ಆಗುತ್ತೆ ಅಷ್ಟೇ ನಮಗೆ.
ಬಟ್ ಅದು ಭಾಷೆ ಅಷ್ಟೇ ಅಲ್ಲ, it's complete attitude.
ಟ್ರೇಲರ್ ಲಾಂಚಲ್ಲಿ ಇದ್ರ ಬಗ್ಗೆ ತುಂಬ ಮಾತಾಡಿದ್ವಿ ಆ್ಯಂಡ್ ಇವಾಗಲೂ ಹೇಳ್ತೀನಿ ಅದ್ರ ಬಗ್ಗೆ. ಎಲ್ರಿಗೂ ಗೊತ್ತಿರೋ ಹಾಗೆ ಸುದೀಪ್ ಸರ್ ಅಂದಾಗ ಹೊಸಬರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತು. ಅದರ ಆಚೆಗೆ ಅವ್ರು ಹೇಳೋದೇನು ಅಂತಂದರೆ, ಹೊಸಬರು ಅನ್ನೋದಕ್ಕಿಂತ ಸಿನಿಮಾ ಸಪೋರ್ಟ್ ಮಾಡ್ತೀನಿ ಅನ್ನೋದು ಒಂದು ಅವ್ರದ್ದೊಂದು ಇದು. ಅದು ನಮ್ಗೆ ಖುಷಿ ಕೊಡ್ತು. ಆ್ಯಂಡ್ ನಾವು ನಾವು ಬ್ಲೈಂಡಾಗಿ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ಅವ್ರು ಕೇಳಿಲ್ಲ. ಫಸ್ಟ್ ಹೋಗ್ಬಿಟ್ಟು ಟ್ರೇಲರ್ ತೋರಿಸಿದ್ವಿ, ಹಿಂಗಿದೆ ಅಂತ. ಅವ್ರು ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಟ್ರೈಲರ್ ತುಂಬ ಸ್ಟಫ್ ಇದೆ, ಅಂದರೆ ಏನೋ ಇದೆ ಅನ್ನೋದಂತೂ ಫೀಲ್ ಆಗ್ತಾ ಇದೆ, ನೀಟಾಗಿ ಪುಷ್ ಮಾಡಿ ಸಿನಿಮಾ ನಿಂತ್ಕೊಳ್ಳುತ್ತೆ ಅಂತ ಹೇಳಿ ಪುಷ್ ಮಾಡೋರು. ಆ ಕಾರಣಕ್ಕೋಸ್ಕರ ಅವ್ರು ಬಂದು ನಮಗೆ ಸಪೋರ್ಟ್ ಮಾಡಿದ್ರು. ಅದು ತುಂಬ ಖುಷಿ ಇದೆ ಸರ್ ನಮಗೆ. ಆ್ಯಂಡ್ ಅದು ತುಂಬ ಅಂದರೆ ನಾವೇನು ಅನ್ಕೊಂಡು ಅದಕ್ಕಿಂತ ಜಾಸ್ತಿ ರೀಚ್ ಆದ್ವಿ. ಸುದೀಪ್ ಸರ್ ಬಂದು ಅದನ್ನ ಲಾಂಚ್ ಮಾಡಿದ್ದಕ್ಕೆ ಒಂದು ಒಳ್ಳೆ ಲಾಂಚ್ ಸಿಕ್ತು ನಮ್ಗೆ ಅದರಿಂದ. ಎಸ್.
ಶೂಟಿಂಗಿಂತ ಮುಂಚೆ ಮಾಡಿದ ವರ್ಕ್ಶಾಪ್ಸ್ ಇರ್ಬೋದು, ಇಲ್ಲ ಶೂಟಿಂಗ್ ಮುಗ್ದಿದ ನಂತರ ನಾವು ಮಾಡ್ತಿರೋ ಪ್ರಯತ್ನ ಜನಕ್ಕೆ ತಲುಪ್ಸೋದಕ್ಕಿರ್ಬೋದು, ಅದು ಎಲ್ಲವೂ ಈಗ ಒಂದು ಡೇಟಲ್ಲಿ ಬಂದು ನಿಂತಿದೆ. ಸೊ ಅದು ಫೆಬ್ರವರಿ ಟ್ವೆಂಟಿಯತ್ ನಮ್ಮ ಸಿನಿಮಾ ಮಾರ್ನಮಿ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮೆಲ್ಲರ ಜೊತೆ ನಾನು ಸಿನಿಮಾ ನೋಡೋಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ಆ್ಯಂಡ್ ಆ ಎಕ್ಸೈಟ್ಮೆಂಟ್ ನನಗೆ ತುಂಬ ಇದೆ. So yeah, that's it. I am very happy. ನಮಗೆ ನಮ್ಮ ಕೆಲಸ ಹೊರಗೆ ಬರ್ತಾ ಇದೆ ಅನ್ನೋದು ನನಗೆ ತುಂಬ ಖುಷಿ.
ಸಿನಿಮಾ ಎರಡು ಬಾರಿ ಡೇಟ್ ಪೋಸ್ಟ್ಪೋನ್ ಆದಾಗ ನಿಮ್ಗೆ ಮುಂದೆ
ಕೊಡಿ ಅಂತ ಅವರೇ ಕೊಡಲಿಲ್ಲ. ಬಟ್ ಯಾ, ಅಂದರೆ ಅವ್ರು ಹೇಳ್ದಂಗೆ ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ಮೇಲೆ ಸರ್ ನಾವು ಅದನ್ನು ಜನಕ್ಕೆ ತಲುಪಿಸೋದು ತುಂಬ ಮುಖ್ಯ ಆಗುತ್ತೆ. ಎಲ್ಲ ತಲುಪಿಸಿ ಕಂಟೆಂಟ್ ಚೆನ್ನಾಗಿಲ್ಲ ಅಂದಾಗ ಓಕೆ, ಅದೇನೋ ಓಡಲಿಲ್ಲ ಅಂದರೆ ಓಕೆ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಬೋದು. ಅದಾದ್ಮೇಲೆ ರಿಲೀಸ್ ಆದ್ಮೇಲೆ ಇಷ್ಟು ಚೆನ್ನಾಗಿತ್ತು, ನಮಗೆ ರೀಚೇ ಮಾಡಿಸ್ಲಿಲ್ಲ ನೀವು, ನಮಗೆ ಗೊತ್ತೇ ಆಗಿಲ್ಲ ಅಂದಾಗ ಅದು ಅವಾಗ ಆಗೋ ನೋವಿದೆಯಲ್ಲ, ಅವಾಗ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಏನೂ ಇರಲ್ಲ. ಸೊ ಅದಕ್ಕೋಸ್ಕರ ತಗೊಂಡಂಥ ಡಿಸಿಷನ್ಸ್ ಇದು. ಆ್ಯಂಡ್ ಎರಡು ಸರ್ತಿ ಪುಷ್ ಆದಾಗ್ಲೂ ನಾವು ಪುಷ್ ಮಾಡಿದ್ವಿ ಕರೆಕ್ಟು, ಬಟ್ ಆಗ್ಲೂ ನಾವು ಪ್ರಮೋಟ್ ಮಾಡ್ತಾನೆ ಇದ್ವಿ. ಇವ್ ಒಂದಲ್ಲ ಒಂದು ರೀತಿಯಲ್ಲಿ I think ಎಲ್ಲೋ ಒಂದು ಚೂರ್ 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 ಹಾಗೆ ರೀಚ್ ಆಗ್ತಾ ಇದೆ. ಆ್ಯಂಡ್ ಈಗ ಇಪ್ಪತ್ತನೇ ತಾರೀಕು ಅನ್ಕೊಂಡಿರೋದ್ರಿಂದ ಅಲ್ಲಿಗೆ ಆ ಇಪ್ಪತ್ತನೇ ತಾರೀಕು ಬರೋ ತನಕನೂ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್ಸ್ನ ನಾವು ಮಾಡೋಣ ಅಂತ ಈಗ ಪ್ಲಾನ್ ಎಲ್ಲ ಮಾಡ್ಕೊಂಡು ಈ you know we've started. So I think ಅದು ಎಲ್ಲೋ ಒಂದು ಮಟ್ಟಕ್ಕೆ ತಲುಪಬೇಕು. ಆ್ಯಂಡ್ ಇವ್ರು ಹೇಳ್ದಂಗೆ ಇವ್ರ ಸೀರಿಯಲಲ್ಲಿ ಇವ್ರ ಇವ್ರಿಗೆ ಇರೋ ಆಡಿಯನ್ಸೇ ಅಂದರೆ ನನಗೆ ಇವ್ ಎಲ್ಲ ಕಡೆ ಹೋದಾಗ ಇವ್ರನ್ನ ಗುರ್ತಿಸೋ ರೀತಿಯಲ್ಲಿ ಗೊತ್ತಾದ್ ಯಾರ ಎಲ್ಲರೂ ಗುರ್ತಿಸ್ತಾರೆ ಆ್ಯಕ್ಚುಲಿ, ಎಲ್ಲರಿಗೂ ಗೊತ್ತು ಇವರು ಅನ್ನೋ ಥರ. ಸೊ ಆ ಒಂದು ಆಡಿಯನ್ಸು ಅದು ಕನ್ವರ್ಟ್ ಆದರೆ ಅವ್ರು ಹೇಳ್ದಂಗೆ it's super hit film, because ಅವ್ರನ್ನ ಇಷ್ಟಪಡೋರು, ಅವ್ರ ಪಾತ್ರಗಳನ್ನ ಒಪ್ಕೊಂಡಿರೋ ಜನ, especially women are a lot. So I think ಅವ್ರ ಎಲ್ಲರೂ ಸಪೋರ್ಟ್ ಬಂದರೆ ಅದು ಇನ್ನೂ ಖುಷಿ. ಆ್ಯಂಡ್ ಅವರ ಟಿ ವಿ ಪ್ಲಾಟ್ಫಾರ್ಮ್ಗೂ ಹೋಗಿ ಬಂದ್ವಿ ನಾವು, ಅಲ್ಲಿ ಸಿಕ್ಕಿದ ರಿಸೆಪ್ಷನ್ನು, ಅವ್ರುಗಳೆಲ್ಲ ತೋರಿಸಿದ ಸಪೋರ್ಟು ಅದು ತುಂಬ ಖುಷಿ ಆಗುತ್ತೆ. So I we are just hopeful ಅದು ಸಿಗತ್ತೆ ನಮ್ಗೆ ಆ ಸಪೋರ್ಟ್ ಅನ್ನೋದು.
ಇದ್ರೆ ಕೇಳ್ಬೋದು.
ಥಿಯೇಟರ್ಗಳು ಪ್ಲಾನ್ ಆಗಿದೆ ಅಂದ್ಕೊಂಡಿದ್ದೀರಾ ಸರ್?
ಥಿಯೇಟರ್ ಲಿಸ್ಟಿಂಗ್ ಆಗಿದೆ. ಆ, ಬಹುಶಃ ನಮಗೆ ಒಂದು ವಾರ ಇದ್ದಂಗೆ the final list ಸಿಗೋದು. ಬಟ್ ಈಗಾಗಲೇ ನಾವು ಪ್ರಮುಖ ಸಿಟಿಗಳಲ್ಲಿ ಮೇನ್ ಮೇನ್ ಥಿಯೇಟರ್ಸ್ನೆಲ್ಲ ಲಾಕ್ ಮಾಡಿದ್ದೀವಿ ಆ್ಯಂಡ್ ಎಷ್ಟು ಸ್ಕ್ರೀನ್ಸ್ ಬೇಕು ಅನ್ನೋದನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ. ಸೊ ಹಾಗಾಗಿ ಅದೇ
ಕೆಲವೆಲ್ಲ ಎ ಸೆಂಟರ್ ನೋಡಿಕೊಂಡು ಬಿ ಸಿ ಸೆಂಟರ್ಗಳು ಓಪನ್ ಮಾಡ್ಕೊಳ್ತಾರೆ. ಮೊದಲು ಕಂಟೆಂಟ್ ವೈಸ್ ಮೇಲೆ ಡಿಪೆಂಡ್ ಮಾಡ್ತಾರೆ. ಸಿನಿಮಾ ಕಂಟೆಂಟ್ ಏನು ಹೇಳುತ್ತೆ ಪಿ ಸಿಗಾದರೆ ಹೆಲ್ಪ್ ಆಗುತ್ತಾ? ಎಷ್ಟು ಎಷ್ಟು ಆ ಥರ ಯಾವ ಥರ ಕ್ಯಾಲ್ಕುಲೇಷನ್ ಮಾಡಿದ್ರೆ?
ಎಕ್ಸಾಕ್ಟ್ಲಿ ಆ ಕ್ಯಾಲ್ಕುಲೇಷನ್ಸ್ ಅಂತ ಏನೂ ಮಾಡಿಲ್ಲ ಸರ್. ನಾವೇನು ಮಾಡಿದ್ದೀವಿ, ನಮ್ಮದು ಎಲ್ಲೆಲ್ಲಿ ರೀಚ್ ಆಗುತ್ತೆ ಅನ್ನೋದು ಒಂದು ಐಡಿಯಾ, ಫೇರ್ ಐಡಿಯಾ ಇದೆ. ಈಗಾಗಲೇ ಕೆಲವೊಂದು ಸಿಟೀಸಲ್ಲಿ ನಾವೊಂದು ಅಷ್ಟು ಜನ ಹತ್ರ ಮಾತಾಡಿದಾಗ ಅವ್ರ ರೆಸ್ಪಾನ್ಸ್ ಹೆಂಗಿದೆ ಅಂತ ನೋಡಿಕೊಂಡು ಅಲ್ಲಿನ ಥಿಯೇಟರ್ಸ್ ಯಾವ್ದಾದ್ರು ನಮಗೆ ವರ್ಕ್ ಆಗುತ್ತೆ, ಕನ್ನಡ ಸೆಂಟರ್ಸು ಅಂಥದ್ದನ್ನೆಲ್ಲ ನಾವು ಮ್ಯಾಪ್ ಮಾಡಿ ಇಟ್ಟಿದ್ದೀವಿ. ಸೊ ಇನ್ನೊಂದು ವಾರ ಇದ್ದಂಗೆ ಇದನ್ನೆಲ್ಲ ನಾವು ಕ್ಲೋಸ್ ಮಾಡ್ಕೋತೀವಿ.
ಅಲ್ಲ, ಮಾಲ್ ಹೆಚ್ಚು ಮಾತ್ರ ಕ್ಲೋಸ್ ಆಗುತ್ತಾ ಅಥವಾ ಸಿಂಗಲ್ ಥಿಯೇಟರ್ ಹೆಚ್ಚು
ಸಿಂಗಲ್ ಪ್ಲಸ್ ಮಲ್ಟಿಪ್ಲೆಕ್ಸ್, ಹ್ಞೂ ಸಿಂಗಲ್ಲು ಮಲ್ಟಿಪ್ಲೆಕ್ಸ್ ಎರಡೂ ಬರುತ್ತೆ.
ಈಗ ಇದು ಬಿಸ್ನೆಸ್ ಇದೆಲ್ಲ ಏನಾದ್ರು ಮಾತುಕತೆ ಆಗಿದೆ?
ಸ್ಯಾಟಲೈಟು ಓ ಟಿ ಟಿ ಮಾತುಕತೆ ಆಗಿದೆ. ಸೊ ಕ್ಲೋಸರ್ಸ್ ಇನ್ನೂ ನಾವು ಯಾವುದೂ ಮಾಡಿಲ್ಲ, because ಎಲ್ಲ ಹಂಗೆ ನಂಬರ್ಸಲ್ಲಿ ಡಿಸ್ಕಷನ್ಸಲ್ಲೇ ಇದೆ. ಸೊ ಕೆಲವೊಬ್ಬರು ರಿಲೀಸ್ ಆದಮೇಲೆ ಮಾತಾಡೋಣ ಅಂತ, ಕೆಲವೊಬ್ಬರು ಮಾತಾಡ್ತೀವಿ ಅಂತ. So will close it soon.
Only Kannada ಮಾತ್ರ ಅಥವಾ ಬೇರೆ ಏನಾದ್ರು ಡಬ್ ಮಾಡಿ ಬೇರೆ?
ಬೇರೆ ಲ್ಯಾಂಗ್ವೇಜ್ಗೆ ಡಿಸ್ಕಷನ್ ಇದೆ, ಎರಡು ಲ್ಯಾಂಗ್ವೇಜ್ಗೆ ಆಗಲೇ ಮಾತಾಡಿದ್ದೀವಿ. ಬಟ್ ಎಲ್ಲ ಇಲ್ಲಿ ರಿಲೀಸ್ ಆಗಿ ಒಂದು ವಾರ ಆದಮೇಲೆ ಅಲ್ಲಿ ರಿಲೀಸ್ ಆಗುವಂಥ ಪ್ಲ್ಯಾನ್ಸ್ ಇರೋದು. ಸೊ ಹಾಗಾಗಿ ಡಬ್ಬಿಂಗ್ ಎಲ್ಲ ಆಲ್ಮೋಸ್ಟ್ ಏನು ಪ್ರೊಡಕ್ಷನ್ ಅವ್ರು ಅವರೇ, ಸಾರಿ ಡಿಸ್ಟ್ರಿಬ್ಯೂಟರ್ಸೇ ತೊಗೊಂಡಂಗಿದ್ರೆ ಅವರೇ ತೊಗೋತಾರೆ, ಇಲ್ಲಾಂದರೆ ನಾವು ಮಾಡಿ ಕೊಡ್ತೇವೆ. ಸೊ ಎರಡಕ್ಕೂ ರೆಡಿ ಇದ್ದೀವಿ. ಸೊ ಇದು ಇಲ್ಲಿ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಅಲ್ಲಿ ಶುರು ಆಗುತ್ತೆ.
ಜಾಗದ ವೈಭವನ ತುಂಬ ಚೆನ್ನಾಗಿ ಚಿತ್ರೀಕರಿಸಲಾಗಿದೆ ಈ ಸಿನಿಮಾದಲ್ಲಿ, ಖುಷಿ ಇದೆ. ಫೈನಲಿ ಈ ಇದ್ದಿದ್ದ ಸಮಯದಲ್ಲಿ ಕ್ವಾಲಿಟಿಗೋಸ್ಕರ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ ಟೀಮ್ ಕಡೆಯಿಂದ.
ಎಷ್ಟು ದಿನ
ಆ, ಸತತವಾಗಿ ಒಂದು ಸೆವೆಂಟಿ ಡೇಸ್ ಶೂಟ್ ಮಾಡಿದ್ದೀವಿ ಸರ್.
ಸೆವೆಂಟಿ ಡೇಸಲ್ಲಿ ಎಷ್ಟು ದಿನ ನಗ್ಸಿರ್ತಾರೆ ಸರ್?
ಚೆನ್ನಾಗಿ ನಗ್ನಗ್ತಾನೆ ಇರ್ತಿದ್ವಿ ಸರ್ ಪ್ರತಿ ಸಲ.
ಅವ್ರು ಹೇಳಿದ ಅದನ್ನೇ, ಶೂಟಿಂಗಿಂದ ಹೆಚ್ಚಾಗಿ ನಗ್ಬಿಟ್ಟು.
ಹೌದು, ಅಂದರೆ ಕ್ಯಾಮ್ರಾಮ್ಯಾನ್ ಅಂದರೆ ತುಂಬ ಸೀರಿಯಸ್ ಆಗಿರ್ತಾರೆ ಹಿಂದೆಗಡೆ ಅನ್ನೋದೊಂದು ಇರುತ್ತಲ್ಲ ಸರ್, ನಾವು ಮುಂದೆಗಡೆ ಸೀರಿಯಸ್ ಇಲ್ಲ ಅಂತ ತೋರಿಸ್ಕೊಟ್ವಿ ಅಷ್ಟೇ. ನಗ್ನಗ್ತಾ ಇರ್ತೀವಿ ಎಲ್ಲರೊಟ್ಟಿಗೆ ಅಂತ.
ಏನು ಕೊಡ್ತು ಸರ್ ನಿಮಗೆ ಈ ಸಿನಿಮಾ?
ಸರ್, ಈ ಸಿನಿಮಾದಲ್ಲಿ ಈ ಸಿನಿಮಾದಲ್ಲಿ ಮೊದಲು ಕಂಟೆಂಟ್ ತುಂಬ ಸ್ಟ್ರಾಂಗ್ ಆಗಿತ್ತು. ನಾನು ಕೇಳಿದಾಗ ತುಂಬ ಖುಷಿ ಆಯಿತು. ಈ ಥರದ್ದೊಂದು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು, ಅದು ನನಸಾಗಿದೆ. ಮತ್ತು ಆ ಜಾಗ, ಆ ಪ್ರತಿ ಸಲ ಆ ಜಾಗ ಅದರದ್ದೇ ಆದಂಥ ಒಂದು ರಿಯಾಕ್ಷನ್ಸ್ ಕೊಡ್ತಾ ಇರುತ್ತೆ. ಅದು ನನಗೆ ಹೊಸ್ದಾಗಿ ಕಾಣ್ತಾ ಶುರುವಾಯಿತು. ಅದನ್ನು ಫ್ರೇಮಿಂಗ್ ಮಾಡಿದ್ದು ತುಂಬ ಚಾಲೆಂಜಸ್, ತುಂಬ ಸಮಯ ಸ್ಪೆಂಡ್ ಮಾಡಿದ್ವಿ. ಈ ಟೈಮಲ್ಲೇ ಶೂಟ್ ಮಾಡಬೇಕು ಅನ್ನೋದು ಡೈರೆಕ್ಟರ್ ಕಡೆಯಿಂದ, ಟೀಮ್ ಕಡೆಯಿಂದ ಡಿಸ್ಕಸ್ ಆಗಿ ಪ್ರತಿಯೊಂದು ಹಂತದಲ್ಲೂ ವೆಯ್ಟ್ ಮಾಡಿ ಶಾರ್ಟ್ಸ್ನ ಟೇಕಿಂಗ್ ತೊಗೊಂಡಿದ್ದೀವಿ.
ನೀವು ನೀವು ಆಲ್.
ಸ್ಟ್ರೈಟ್ ಆಗಿ ಈ ಆ್ಯಕ್ಷನ್ಸು ಈ ಸಿನಿಮಾದಲ್ಲಿ ಯಾವುದೇ ಥರ ಗಿಮಿಕ್ ಆ್ಯಕ್ಷನ್ ಇಲ್ದಿರ, ಸೊ ತುಂಬ ಮ್ಯಾಕ್ಸಿಮಮ್ ರಿಯಲಿಸ್ಟಿಕ್ ಅಪ್ರೋಚ್ ಇದೆ ಈ ಇದರಲ್ಲಿರೋ ಆ್ಯಕ್ಷನ್ಸ್ಗಳೆಲ್ಲ. ಡೈರೆಕ್ಟರ್ ಹೇಳ್ದಂಗೆ ಮೂರು ಆ್ಯಕ್ಷನ್ ಸೀಕ್ವೆನ್ಸ್ ಇದೆ, ಬಟ್ ಅದೆಲ್ಲ ನಿಮ್ಗೆ ಸಪ್ರೇಟ್ ಆಗಿರಲ್ಲ, ಯಾವುದು ಸಿನಿಮಾಯಿಂದ ಹೊರಗಡೆ ತೆಗೆದು ಇಟ್ಟರು. ಇವಾಗ ಈ ರೀಸೆಂಟ್ ಟೈಮ್ನಲ್ಲೆಲ್ಲ ತುಂಬ ಸ್ಲೋ ಮೋಷನ್ ಇಟ್ಟು ನೀವು ಆ ಫೈಟ್ನ ತೆಗೆದ್ರು ಕತೆ ಓಡುತ್ತೆ ಸಿನಿಮಾ. ಆ ಥರ ಇಲ್ದಿರ ಕತೆ ಜೊತೆನೇ ಆ ಫ್ಲೋ ಜೊತೆನೇ ಇರೋಂಥ ಆ್ಯಕ್ಷನ್ಸ್ಗಳು ಇದರಲ್ಲಿ ಮೂಡಿ ಬಂದಿದೆ. ಸೊ ಮತ್ತು ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿದ್ದೀವಿ, ಯಾವುದೇ ಸ್ಲೋ ಮೋಷನ್ಸು ಆ ಥರ ಇಲ್ದಿರ ತುಂಬ ಲೈವ್ ಅನಿಸುತ್ತೆ. ಇವಾಗ ಯಾವುದೇ ಒಂದು ಹೀರೋ ಫೈಟ್ ಮಾಡೋ ಥರ ಯಾವುದು ಇರಲ್ಲ, ನಾವು ನೀವು ಆ ಥರ ಎಮೋಷನ್ಸ್ನ ಫೇಸ್ ಮಾಡಿದಾಗ ಹೆಂಗೆ ರಿಯಾಕ್ಟ್ ಆಗ್ತೀವಿ, ಸೊ ಅದೇ ಥರದ ಕೊರಿಯೋಗ್ರಫಿ ಇದರಲ್ಲಿ ಟ್ರೈ ಮಾಡಿದ್ದೀವಿ. ಆ್ಯಂಡ್ ಸಿನಿಮಾಟೋಗ್ರಫಿ ಶಿವಸೇನಾ ಸರ್ ಅದರಲ್ಲಿ ತುಂಬ ಸಪೋರ್ಟಿವ್ ಇತ್ತು. ಯಾಕಂದರೆ ಈ ಲೈವ್ ಲೊಕೇಶನ್ಸ್ಗಳಲ್ಲಿ ತುಂಬ ಟ್ರೈ ಮಾಡಿದ್ವಿ ಆ್ಯಕ್ಷನ್ಸ್ ಎಲ್ಲ, ಲೈಕ್ ಚೇಸಿಂಗ್ ಎಲ್ಲ. ಸೊ ಹೀರೋ ಮತ್ತು ಫೈಟರ್ಸ್ಗಳೆಲ್ಲ ಅವರೆಲ್ಲ ಏನು ಓಡಬೇಕು, ಅದಕ್ಕಿಂತ ಮುಂದೆ ಇವ್ರು ಓಡಬೇಕು, because ಅದು ಕ್ಯಾಪ್ಚರ್ ಮಾಡೋಕ್ಕೆ. ಸೊ ಯಾವುದನ್ನು ಸ್ಟಡಿ ಇಲ್ದಿರ ಎಲ್ಲನೂ ರನ್ನಿಂಗಲ್ಲಿ ತೆಗೆಯುವಂಥದ್ದು, ಆ ಥರದ್ದೆಲ್ಲ ಆ್ಯಕ್ಷನ್ಸ್ಗಳು. ಸೊ ಆ ಥರ ಸಪೋರ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಈವನ್ ಹೀರೋಗೆ ನಾನು ಹೇಳ್ದಂಗೆ ತುಂಬ ಕಮರ್ಷಿಯಲ್ ಆ್ಯಕ್ಷನ್ಸ್ ಇಲ್ಲದೆ ಇರೋದ್ರಿಂದ ಎಲ್ಲ ಲೈವ್ ಇತ್ತು. ಸೊ ಫೈಟರ್ಸ್ ಹೊಡೆಯೋದಾಗಲಿ ಓಡಿಸ್ಕೊಳೋದಾಗಲಿ, ಸೊ ಸ್ವಲ್ಪ ಅಂದರೆ ತುಂಬ ರಿಸ್ಕಿ ಇಲ್ದಿರ ಲೈವ್ ಇತ್ತು. ನಿಮಗೆ ಸಿನಿಮಾ ನೋಡಿದಾಗ ಅದು ಫೀಲ್ ಆಗುತ್ತೆ. ಸೊ ಇವಾಗ ನಾನು ಅದನ್ನು ನೋಡಿದ್ದೀನಿ, ಎಡಿಟ್ ಮಾಡಿರೋದ್ರಿಂದ ಆ ಫೀಲ್ ಇದೆ ನನಗೆ. ತುಂಬ ಲೈವ್ ಆಗಿ ಬಂದಿದೆ. ರೀಸೆಂಟ್ ಟೈಮ್ನಲ್ಲಿ ನಾನು ಮಾಡಿರೋ ಆ್ಯಕ್ಷನ್ಗಳಲ್ಲಿ ಸ್ವಲ್ಪ ಇದೊಂದು ಲೈವ್ ಫೀಲ್ ಕೊಡ್ತಾ ಇದೆ. ಸೊ ಆ ಥರ ಖುಷಿ ಇದೆ.